ಭಾರತ ಗಣರಾಜ್ಯೋತ್ಸವದ ಶುಭಾಶಯಗಳು. ರಾಷ್ಟ್ರೀಯ ಹಬ್ಬಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವ ಪ್ರಮುಖವಾದ ಹಬ್ಬಗಳು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಶ್ರೀ ಸ್ವರ್ಣಾಂಬ ವಿದ್ಯಾ ಗುರುಕುಲದಲ್ಲಿ 76ನೇ ಭಾರತ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ನೆರವೇರಿಸಿದರು. ಸಂಸ್ಥೆಯ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ಧ್ವಜವಂದನಾ ಕಾರ್ಯಕ್ರಮ ಮತ್ತು ಪಥಸಂಚಲನೆ ಅದ್ಧೂರಿಯಾಗಿ ನಡೆಯಿತು. SSPS ಶಾಲೆಯ ಶಿಕ್ಷಕ ವೃಂದದವರಿಂದ ಸ್ವಾಗತ ಪ್ರಾರ್ಥನಾ ಕಾರ್ಯಕ್ರಮ ವಿದ್ಯಾರ್ಥಿಗಳಿಂದ ನಡೆಯಿತು. ಶಿವಗಂಗಾ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಂದ ಸಾಮೂಹಿಕ ಪ್ರಾರ್ಥನೆ, ಸಾರೇ ಜಹಾನ್ ಸೆ ಅಚ್ಚಾ ಹಾಡನ್ನು ಹಾಡಲಾಯಿತು. ವಿಶ್ವಗುರು ಬಸವಣ್ಣನವರ ಭಾವಚಿತ್ರವಿರುವ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ನಂತರ ರಾಷ್ಟ್ರನಾಯಕರಿಗೆ ಪುಷ್ಪ ನಮನ ಸಲ್ಲಿಸಿ ಗೌರವಾರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀಗಳವರಿಂದ ದಿವ್ಯ ಆಶೀರ್ವಚನ ಕಾರ್ಯಕ್ರಮ ಹಾಗೂ ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಹಾಗೂ ದಾನಿಗಳಿಗೆ ಮತ್ತು ಸಾಧಕರಿಗೆ ಸನ್ಮಾನ ಮಾಡುವುದು ಹಾಗೂ ಹಳೆಯ ವಿದ್ಯಾರ್ಥಿಗಳಿಂದ ಸಿಹಿ ವಿತರಣೆ ಕಾರ್ಯಕ್ರಮಗಳನ್ನು ಮೂಲಕ ಗಣರಾಜ್ಯೋತ್ಸವ ಕಾರ್ಯಕ್ರಮವನ್ನು ವಿಶೇಷವಾಗಿ ನಡೆಸಲಾಯಿತು.
ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ಸಾಮಾಜಿಕ, ಆರ್ಥಿಕ.
यहाँ हर कदम कदम पे धरती बदले रंग, यहाँ की होली रंगोली सात रंग, यहाँ हर कदम कदम पे धरती बदले रंग, यहाँ की होली रंगोली सात रंग। अधूरी मौसम में सागर पानी अंबर है, महकी महक जंगल है रंगीला, देश रंगीला रंगीला, देश मेरा रंगीला,
ತೀರ್ಮಾನ ಮಾಡಿದಂಥ ತಾಕತ್ತು ಭಾರತಕ್ಕೆ ಮಾತ್ರ ಸಲ್ಲಿಕ್ಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ಭಾರತವನ್ನು ಜ್ಞಾನದ ದೇಶ ಅಂತ ಕರೀತಾರೆ. ಜ್ಞಾನಕ್ಕೆ ಯಾರು ಗೌರವವನ್ನು ಕೊಟ್ಟರೋ ಅಂಥ ಗೌರವ ಪಾತ್ರವಾಗಿರುವಂಥ ಏಕಮೇವ ದೇಶ ಅಂತ ಹೇಳಿದ್ರೆ ಅದು ಭಾರತ, ಭಾರತ. ಆ ಹಿನ್ನೆಲೆಯಲ್ಲಿ ಇವತ್ತು 1950ರಲ್ಲಿ ಅಂಬೇಡ್ಕರ್ ಅವರ ಒಂದು ಕಮಿಟಿ ಏನಿತ್ತು, ಅದರ ಪೂರ್ಣ ಪ್ರಮಾಣದ ಎಲ್ಲ ಸದಸ್ಯರುಗಳ ಶ್ರಮದ ಪ್ರತೀಕವಾಗಿ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿ ದೇಶಕ್ಕೆ ಲೋಕಾರ್ಪಣೆ ಮಾಡ್ತಾರೆ. ಅದನ್ನು ಅಧಿಕೃತವಾಗಿ ಸ್ವೀಕಾರ ಮಾಡಿದಂಥ ದಿವಸ ಅದು ಆಗಿರುವಂತಹದ್ದು. ನಿಮ್ಮ ಧರ್ಮ, ನಿಮ್ಮ ಜಾತಿ, ನಿಮ್ಮ ಶ್ರೀಮಂತಿಕೆ ಯಾವುದೂ ಸಹಿತ ವಿದ್ಯೆಗೆ ಅಡ್ಡ ಅಲ್ಲ, ನಿಮ್ಮ ಸಾಧನೆಗೆ ಅಡ್ಡ ಅಲ್ಲ. ಸಾಧನೆಗೆ ಯಾವುದು ಮುಖ್ಯ ಅಂತ ಹೇಳಿದ್ರೆ ನಿಮ್ಮ ಪರಿಶ್ರಮ, ನಿಮ್ಮ ಏಕಾಗ್ರತೆ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ನಿರಂತರವಾದಂಥ ಅಧ್ಯಯನ ಒಬ್ಬ ವ್ಯಕ್ತಿಯ ಉತ್ತುಂಗ ರೀತಿಯ ಅತ್ಯಂತ ಔಚಿತ್ಯ ಅಂತ ಹೇಳಿ ನಾವೆಲ್ಲ ಭಾವಿಸಬೇಕಾಗಿರುವಂತಹದ್ದು. ಇದು ಬಹಳ ಹೆಮ್ಮೆಯ ಅಭಿಮಾನದ ಸಂಗತಿಯಾಗಿ ನಾವು ಗುರುತಿಸಲಿಕ್ಕೆ ಸಾಧ್ಯ ಇದೆ. ಬಹುಶಃ ಇದೊಂದು ಯೋಗ ಅಂತ ನಾನು ಭಾವಿಸಿದ್ದೇನೆ. ಅವರೆಲ್ಲರೂ ಉಪಹಾರಕ್ಕೆ ಹೋಗಿದ್ದಾರೆ. ಆ ಎಲ್ಲ ಯುವಕರನ್ನ ಅಭಿನಂದಿಸಬೇಕಾಗಿರುವಂತಹದ್ದು. ಅವರು ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ಭಾವಚಿತ್ರವನ್ನ, ನಿಜಕ್ಕೂ ಇವತ್ತು ಬಸವಣ್ಣ ಇಲ್ಲದೆ ಹೋಗಿದ್ದಿದ್ರೆ ಬಹುಶಃ ನಾವ್ಯಾರೂ ಇಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ, ಹೆಣ್ಮಕ್ಳು ಇಲ್ಲಿ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಬ್ಬ ಅಸ್ಪೃಶ್ಯ ವರ್ಗದ ಕಸ ಗುಡಿಸುವಂತೆ ಹೆಣ್ಣು ಮಗುವನ್ನ ವೇದಿಕೆಯ ಮೇಲೆ ಕುಂಡ್ರಿಸಿ ನೀನು ಸಹಿತ ಸಾಹಿತ್ಯವನ್ನು ರಚನೆ ಮಾಡಬಹುದು, ನಿನ್ನ ಭಾವನೆಗಳನ್ನು ಹಂಚಿಕೊಳ್ಬಹುದು ಅಂತೇಳಿ ಇಡೀ ಜಗತ್ತಿಗೆ ಮೊಟ್ಟ ಮೊದಲು ತೋರಿಸಿಕೊಟ್ಟಂತ ಒಬ್ಬ ಮಹಾನುಭಾವ ಇದ್ರೆ ಅವರು ಬಸವಣ್ಣ, ಬಸವಣ್ಣ ಅನ್ನೋದನ್ನು ನಾವೆಲ್ಲ ನೆನಪಿಟ್ಕೊಳ್ಬೇಕಾಗಿರುವಂಥದ್ದು. ಅಂತ ಬಸವಣ್ಣನ ಜನ್ಮಭೂಮಿಯಲ್ಲಿ ಹುಟ್ಟಿದಂಥ ನಾವು ಇಡೀ ದೇಶಕ್ಕೆ ಪ್ರಜಾಪ್ರಭುತ್ವದ ಸಂಸತ್ತನ್ನು ಕೊಟ್ಟಂಥ ಒಂದು ನಾಡು ಕರ್ನಾಟಕ ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರದ್ದು ಆಗಿರಬೇಕಾಗಿರುವಂಥದ್ದು. 11ನೇ ಶತಮಾನದಲ್ಲಿ ಅನುಭವ ಮಂಟಪ ನಿರ್ಮಾಣ ಮಾಡುವುದರ ಮೂಲಕ ಇಡೀ ಜಗತ್ತಿಗೆ ಮೊದಲ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತೋರಿಸೋದು 12ನೇ ಶತಮಾನ. ಆ ಹಿನ್ನೆಲೆಯಲ್ಲಿಯೇ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನದಲ್ಲಿ ಇವತ್ತಿನ ನಾವು ಸಂಸತ್ತನ್ನು ನೋಡಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥ ಆ ಹಿನ್ನೆಲೆಯಲ್ಲಿ ಇವತ್ತು ಸಹಿತ ಈ ದೇಶದ ಸಾಂಸ್ಕೃತಿಕ ನಾಯಕನ ಭಾವಚಿತ್ರವನ್ನು ಅನಾವರಣ ಮಾಡುವುದರ ಮೂಲಕ ಇವತ್ತಿನ ಗಣರಾಜ್ಯೋತ್ಸವಕ್ಕೆ ಒಂದು ಹೊಸ ಬೆಳಕನ್ನು ಕಾಣುವಂಥ ಅವಕಾಶ ಇವತ್ತು ಲಭ್ಯ ಆಗಿರುವಂತಹದ್ದು. ಇವತ್ತು ದೇಶ ಹಲವಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ನಾವು ಭಾರತ ವಿಶ್ವಗುರು ಮತ್ತೇನೆಲ್ಲ ಸಾಧನೆ, ನಾವೆಲ್ಲ ಬೀದಿಯಲ್ಲಿ ಇಟ್ಟುಕೊಂಡು ಚಿನ್ನ ಅಳಿತಾ ಇದ್ವಿ, ಅವೆಲ್ಲ ಪರಂಪರೆ. ಆದರೆ ಇವತ್ತು ನಾವು ಮಾಡಬೇಕಾಗಿರುವಂಥ ಮೂಲಭೂತವಾದಂಥ ಜವಾಬ್ದಾರಿ.